ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠ ಸುತ್ತೂರು, ಶ್ರೀ JSS ಮಹಾಸಂಸ್ಥೆ ಮೈಸೂರು ಇವರು ಮತ್ತು ಈ ಹನೂರು ಪಟ್ಟಣದ ಸುತ್ತಮುತ್ತಲ ಗ್ರಾಮದವರಿಂದ ಈ ಕುಣಿತ ಮತ್ತು ಬಿಡಿಸುವ 19ನೇ ಉಚಿತ ಶಿಬಿರ ಸಮಾರಂಭವನ್ನು ನಮ್ಮ ಹನೂರು ಗ್ರಾಮದಲ್ಲಿ ನಮ್ಮ ಸುತ್ತೂರು ಮಹಾಸಂಸ್ಥೆ ಸಂಸ್ಥಾಪಕರಾದಂತಹ ಶ್ರೀ ಶಿವರಾಜ ಮಹಾಸ್ವಾಮಿಗಳವರಿಂದ, ಅವರ ಸದ್ಭಕ್ತಾದಿಗಳಿಂದ ಇಲ್ಲಿ ಸುಮಾರು 4-5 ದಿವಸದಿಂದ ನಡೀತಾ ಇದೆ. ಅವರಿಗೆಲ್ಲ ಅವರ ಆಶೀರ್ವಾದ ಸದಾಕಾಲ ನಮ್ಮ ಹನೂರು ಕ್ಷೇತ್ರದ ಜನಗಳ ಮೇಲೆ ಇರಲಿ. ಯಾಕಪ್ಪ ಅಂದ್ರೆ ಹನೂರು ಕ್ಷೇತ್ರ ಅಂತ JSS ಸಂಸ್ಥೆ ಅಂತ ನಮಗೆ ನಮ್ಮ ಮಹದೇಶ್ವರ ಮಠ ಹೆಂಗೆ ಪವರು, ಅದೇ ಥರ ಕಾಲೇಜುಗಳಲ್ಲಿ ನಮ್ಮ JSS ಸಂಸ್ಥೆ ಬಹಳ ಉದ್ಯೋಗ ಒಂದು ಶಿಬಿರವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ಸದ್ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುತ್ತೇವೆ. ಯಾಕಂದ್ರೆ ಇದು ಯಾರಿಗೂ ಮಾಡೋ ಸುಲಭವಲ್ಲ. ನಮ್ಮ ಹನೂರು ಗ್ರಾಮಕ್ಕೆ ಸಿಕ್ಕಿದೆ, ಯಳಂದೂರ್ಲಾಯ್ತು, ಪುನಃ ಸಾಧಾರಣ ಸಾಲಿಗ್ರಾಮಕ್ಕೆ ಹೋಯ್ತಾ. ಆದ್ರೂ 50 ಜನದಲ್ಲಿ 10 ಜನರು ಪಾಸಾದ್ರೆ ಅವ್ರಿಗೊಂದು ಖುಷಿ. ಯಾಕಪ್ಪ ಅಂದ್ರೆ ಶಿವರಾತ್ರೇಶ್ವರ ವಿದ್ಯಾಸಂಸ್ಥೆ ಅಂದ್ರೆ ಬಹಳ ಬಹಳ ಉನ್ನತ ಶಿಖರಕ್ಕೆ ಏರಿದೆ. ಅವರು ಮಾಡಬೇಕೆ ಆಗಿಲ್ಲ. ಒಬ್ಬ ಭಕ್ತಾದಿಗಳೆಲ್ಲ ಸೇರಿ ಅವರು ಕೇಳ್ಕೊಂಡಾಗ ಅವರ ಶ್ರೀ ನಮ್ಮ ಮೈಸೂರು ಸಂಸ್ಥಾನದ JSS Suttur ಮಹಾವಿದ್ಯಾಪೀಠದಂತಹ ನಮ್ಮ ಅವರ ಸಿಬ್ಬಂದಿ ವರ್ಗದವರು ತುಂಬಾ ತುಂಬಾ ಕಷ್ಟ ಬಿದ್ದು ಹೆಂಡತಿ ಮಕ್ಕಳು ಎಲ್ಲರನ್ನೂ ಬಿಟ್ಟು ಇಲ್ಲಿ ಒಂದು 4-5 ದಿನದಿಂದ ನಿಮಗೋಸ್ಕರ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದನ್ನು ಯಶಸ್ವಿ ಮಾಡಿಕೊಡಬೇಕು ತಮ್ಮೆಲ್ಲ ಸವಿನಯ ಪ್ರಾರ್ಥನೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಅವರ ಸಂಸ್ಥಾಪಕರಾದಂತಹ ಅವರ ಸಿಬ್ಬಂದಿ ವರ್ಗದಂತಹ ಆನಂದ್ರವರು ಮತ್ತು ಅವರೆಲ್ಲ ಸೇರಿ ನಮ್ಮನ್ನು ಒಂದು ದಿವಸ ಬನ್ನಿ ಬುದ್ಧಿ, ಚಾರಿಗಳು ಬುದ್ಧಿ, ನೀವು ಒಂದು ಸ್ವಲ್ಪ ಒಂದು ಭಕ್ತಿಗೀತೆ ಮಾಡಿ ಅಂದ್ರು. ಅದಕ್ಕೋಸ್ಕರ ನಮ್ಮ ಕೈಲಿ ಏನಾದ್ರೂ ಅದು ಮಾಡ್ತೀವಿ, ನಾವೇನು ವಿದ್ಯಾವಂತರಲ್ಲ. ತಮಗೆಲ್ಲ ಕೇಳಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.